ಇನ್ನು ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ದೇವಸ್ಥಾನದ ಒಂದು ಗರ್ಭಗುಡಿ ಇದು. ಎಂಟ್ರೆನ್ಸ್ ಎಂಟ್ರೆನ್ಸ್ನಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಇಲ್ಲಿಯ ಒಂದು ಏನು ವ್ಯಾಪಾರ ನಿಘಂಟಿದೆ, ಅವರೆಲ್ಲ ಸೇರಿಕೊಂಡು ಈ ಒಂದು ವಿಶಿಷ್ಟವಾದ ವಿಶೇಷವಾದ ಗಣಪತಿಯನ್ನ ಪ್ರತಿಷ್ಠಾನ ಮಾಡಿರುವಂಥದ್ದು ಬಹಳ ವಿಶೇಷವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಿಜವಾಗ್ಲೂ ಕೂಡ ಒಂದು ಅದ್ಭುತವಾದ ಗಣೇಶನನ್ನ ಇಲ್ಲಿ ಕೂರಿಸಲಾಗಿದೆ. ಸುಮಾರು ಒಂದು ಹದಿಮೂರು ಅಡಿಯಷ್ಟು ಎತ್ತರ ಇರುವಂತ ಗಣಪತಿ ಬಹಳ ವಿಶೇಷವಾಗಿದೆ. ಬಣ್ಣ ಎಲ್ಲ ಬಹಳ ಚೆನ್ನಾಗಿದೆ. ವರ್ಣರಂಜಿತ ಈ ಗಣೇಶ ನಾವು ನೋಡ್ತಾ ಇದ್ದೀವಿ. ಸಿಂಹದ ಮೇಲಿರುವಂತ ವಿಶೇಷವಾದ ಗಣೇಶನ ವಿಗ್ರಹ, ಸಿಂಹದ ವಾಹನವನ್ನ ಅಲಂಕಾರ ಮಾಡ್ಕೊಂಡಿರುವಂತ ಅಲಂಕರಿಸಿಕೊಂಡಿರುವಂತ ಒಂದು ವಿಶೇಷವಾದ ವಿಭಿನ್ನವಾದ ಗಣೇಶ. ಸಾಮಾನ್ಯವಾಗಿ ತಾಯಿ ಚಾಮುಂಡೇಶ್ವರಿಯನ್ನ ನಾವು ನೋಡ್ತೀವಿ ಈ ಒಂದು ಸಿಂಹ ವಾಹನ ಮೇಲೆ ಕುಳಿತಿರುವಂಥದ್ದು. ಈಗ ಗಣೇಶನ ಒಂದು ವಿಗ್ರಹ ಮೂರ್ತಿಯನ್ನು ವಿಶೇಷವಾಗಿ ಸಿಂಹ ವಾಹನದ ಮೇಲೆ ಕೂರಿಸಲಾಗಿದೆ ಅಂತ ಹೇಳಿ. ಇತಿಹಾಸ ಪ್ರಸಿದ್ಧ ರಂಗನಾಥ ಸ್ವಾಮಿ ದೇವಸ್ಥಾನ. ಪ್ರತಿದಿನ ಸಾವಿರಾರು ಪ್ರವಾಸಿಗರು ಹಾಗೂ ಭಕ್ತಾದಿಗಳು ಈ ಒಂದು ಪುಣ್ಯಕ್ಷೇತ್ರ, ಇದೊಂದು ಇತಿಹಾಸ ಪ್ರಸಿದ್ಧ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಆಶೀರ್ವಾದ, ರಂಗನಾಥ ಸ್ವಾಮಿಯ ಆಶೀರ್ವಾದವನ್ನ ಪಡ್ಕೊಳ್ತಾರೆ. ಮಲಗಿರುವಂತಹ ರಂಗನಾಥ ಸ್ವಾಮಿ ನಮ್ಮ ಈ ಭಾಗದ ಶ್ರೀರಂಗಪಟ್ಟಣ ಭಾಗದಲ್ಲಿರುವಂಥದ್ದು ಬಹಳ ವಿಶೇಷ. ಕೆಲವೇ ಕೆಲವು ಜಾಗಗಳಲ್ಲಿ ರಂಗನಾಥ ಸ್ವಾಮಿ ಈ ರೀತಿ ಮಲಗಿರುವಂತಹ ಒಂದು ದೇವರು ಕಾಣಿಸೋದು.